Welcome to Smart Syllabus friends. ವಿದ್ಯಾರ್ಥಿಗಳೇ, ನಮಗೆಲ್ಲ ಶಾಲೆ ಪ್ರಾರಂಭವಾಗಿದೆ. ಸೊ ಇನ್ನು ಶಾಲೆ ಪ್ರಾರಂಭ ಆದ್ಮೇಲೆ ಶಾಲೆಯಲ್ಲಿ ಕ್ಲಾಸ್ಗಳು ನಡೆಯೋದಂತೂ ಗ್ಯಾರಂಟಿ. ಸೊ ಇನ್ನು ಕ್ಲಾಸ್ಗಳು ನಡೆಯುವಾಗ ಶಿಕ್ಷಕರಿಗಾಗಲಿ ವಿದ್ಯಾರ್ಥಿಗಾಗಲಿ ಕೆಲವೊಂದು ಡೌಟ್ಗಳು, ಯಾವ ಒಂದು ಪೋರ್ಷನ್ ಅನ್ನ ಕವರ್ ಮಾಡಬೇಕು, ಯಾವ ಅಧ್ಯಾಯವನ್ನ ಕವರ್ ಮಾಡಬೇಕು. ಅದಕ್ಕಾಗಿ ನಮ್ಮ ಚಾನೆಲ್ ಅಲ್ಲಿ ಜನೆವರಿ ತಿಂಗಳಲ್ಲಿ ಪ್ರತಿಯೊಂದು ತರಗತಿಗೆ ಪ್ರತಿ ವಿಷಯಕ್ಕೆ ಯಾವ ಅಧ್ಯಾಯವನ್ನು ಕಂಪ್ಲೀಟ್ ಮಾಡ್ಕೋಬೇಕು ಅನ್ನುವಂಥ ವಿಡಿಯೋಗಳು ಬರ್ತಾ ಇವೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ. ಬೆಲ್ ಐಕನ್ ಅಲ್ಲಿ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಓಕೆ, ಇವತ್ತು ಈ ವಿಡಿಯೋದಲ್ಲಿ 6ನೇ ತರಗತಿಗೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಜನವರಿಯಲ್ಲಿ ಯಾವ ಅಧ್ಯಾಯಗಳನ್ನ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಉಳಿದ ವಿಷಯಗಳ ಹಾಗೂ ಉಳಿದ ತರಗತಿಗಳ ಒಂದು ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತದೆ, ಅಲ್ಲಿ ಹೋಗಿ ಲಿಂಕ್ ಅನ್ನ ಯೂಸ್ ಮಾಡ್ಕೊಂಡಂತ ವಿಡಿಯೋಗಳನ್ನ ನೋಡಬಹುದು. ಸೊ ಬನ್ನಿ, ಇವತ್ತು 6ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಜನವರಿ ತಿಂಗಳಲ್ಲಿರುವಂತಹ ಅಧ್ಯಾಯಗಳನ್ನ ತಿಳಿದುಕೊಳ್ಳೋಣ. ಸೊ ಇಲ್ಲಿ 6ನೇ ತರಗತಿಗೆ ಸಂಬಂಧಪಟ್ಟಂತೆ ಹೊಸ ಶೈಕ್ಷಣಿಕ ಯೋಜನೆಯಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಗಳಿವೆ, ಇವುಗಳನ್ನ ತಿಳಿದುಕೊಂಡು ನಾವು ಮುಂದಿನ ವಿಷಯವನ್ನ ತಿಳಿದುಕೊಳ್ಳೋಣ. ಸೊ ಸಮಯದ ಈ ಕಲಿಕಾ ತರಗತಿಗಳು ಈಗಾಗಲೇ DD ಚಂದನದಲ್ಲಿ ಹಾಗೂ ಯೂಟ್ಯೂಬ್ ನ ಒಂದು ಮಕ್ಕಳ ವಾಣಿ ಚಾನೆಲ್ ಅಲ್ಲಿ ಬಹಳಷ್ಟು ವಿಡಿಯೋಗಳು ಬಂದಿವೆ. ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಬಹಳಷ್ಟು ವಿಡಿಯೋಗಳು ಬಂದಿವೆ. ಅವುಗಳನ್ನು ವಿದ್ಯಾರ್ಥಿ ಈಗಾಗಲೇ ನೋಡಿದ್ದಾರೆ. ಅದರ ಆಧಾರದ ಮೇಲೆ ಜನವರಿಯ ಮೊದಲ ವಾರದಲ್ಲಿ ಒಂದು ಕಲಿಕಾ ಅಂತರಗಳನ್ನ ತಿಳಿದುಕೊಳ್ಳುವಂತ ಒಂದು ಕಾರ್ಯಕ್ರಮ ಇಲ್ಲಿ ನಡೆಯುವುದು. ಸೊ ಈ ಕಾರ್ಯವನ್ನ ಜನವರಿಯ ಮೊದಲ ವಾರದಲ್ಲಿ ಮಾಡಬೇಕು. ನೆಕ್ಸ್ಟ್ ಎರಡನೇ ವಾರದಿಂದ ಆಯಾ ಪಾಠಗಳಲ್ಲಿ ಮುಂದಿನ ತರಗತಿಗೆ ಅವಶ್ಯವಿರುವಂತಹ ಕಲಿಕಾ ಫಲಗಳಿಗೆ ಅನುಗುಣವಾಗಿ ಕಲಿಕೆಯನ್ನ ಪರಿಣಾಮಕಾರಿಯಾಗಿ ಸಾಗಿಸಬೇಕು. ಇದು ಎರಡನೇ ವಾರದಿಂದ. ಸೊ ಎರಡನೇ ವಾರದಿಂದ ಯಾವ ಅಧ್ಯಾಯ ಇರುತ್ತೆ ಅನ್ನೋದನ್ನ ನಾವು ಮುಂದೆ ತಿಳಿದುಕೊಳ್ಳೋಣ. ಸೊ ಕಂಪ್ಲೀಟ್ ವಿಡಿಯೋ ನೋಡಿ. ಇದಲ್ಲದೆ ಇನ್ನೂ ಕೆಲವೊಂದು ವಿದ್ಯಾರ್ಥಿ ಶಾಲೆಗೆ ಹಾಜರಾಗಿಲ್ಲ, ಅವರನ್ನ ಮುಖ್ಯವಾಹಿನಿಗೆ ತರಲು ಈ ಒಂದು PDF ನಲ್ಲಿರುವಂತಹ ಅಭ್ಯಾಸದ ಹಾಳೆಗಳನ್ನ ಅವರಿಗೆ ಫಾರ್ವರ್ಡ್ ಮಾಡಿ, ಅಂದ್ರೆ ವಾಟ್ಸ್ಆಪ್ ಮುಖಾಂತರ ಆಗಲಿ ಹೀಗೆ ಫಾರ್ವರ್ಡ್ ಮಾಡಿ ಅವುಗಳನ್ನ ಅವರಿಂದ ಕಂಪ್ಲೀಟ್ ಮಾಡಿಸಿಕೊಳ್ಳುವುದು ಅಂತ ಇಲ್ಲಿ ಸೂಚಿಸಲಾಗಿದೆ. ಸೊ ಇದರ ಜೊತೆಗೆ ಶಾಲೆಗೆ ಹಾಜರಂತ ವಿದ್ಯಾರ್ಥಿ, ಶಾಲೆಗೆ ಹಾಜರಾಗದಂತ ವಿದ್ಯಾರ್ಥಿ ಇಬ್ಬರು ಇದರ ಜೊತೆ ಜೊತೆಯಲ್ಲಿಯೇ ಸಾಗುವರು. ಸೊ ಇದು ಒಂದು ಬ್ರೀಫ್ ಇಂಟ್ರೊಡಕ್ಷನ್. ಈಗ 6ನೇ ತರಗತಿಯ ಗಣಿತದಲ್ಲಿ ಯಾವ ಅಧ್ಯಾಯ ಯಾವ ವಾರ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ. ಸೊ ಇದು ವಿದ್ಯಾರ್ಥಿಗಳೇ 6ನೇ ತರಗತಿಯ ಗಣಿತ ವಿಷಯ. ಸೊ ಬಂದ್ಬಿಟ್ಟಿದು ಜನವರಿ ತಿಂಗಳು, ವಾರ 1. ಸೊ ಮೊದಲನೇ ವಾರದಲ್ಲಿ ಗಣಿತದ ಮೂಲ ಕ್ರಿಯೆಗಳು, ಅದಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳು, ಪ್ಲಸ್ ಈ ಸಂಖ್ಯೆಗಳನ್ನ ತಿಳಿಯುವುದು, ಸ್ಥಾನ ಬೆಲೆಯ ಕಲ್ಪನೆ ಹೊಂದುವುದು. ಸೊ ಇದೆಲ್ಲ ಬೇಸಿಕ್ ಆದಂತ ಒಂದು ಕಾನ್ಸೆಪ್ಟ್ ಅನ್ನ ವಿದ್ಯಾರ್ಥಿಗಳಿಗೆ ನೀಡಿ ಇದರ ಒಂದು ಫೀಡ್ಬ್ಯಾಕ್ ಅನ್ನ ತೆಗೆದುಕೊಳ್ಳುವುದೇ ಜನವರಿ ಮೊದಲನೇ ವಾರದ ಒಂದು ಕಲಿಕೆ.
ಸೊ ಇದಕ್ಕಾಗಿ ಟೆಕ್ಸ್ಟ್ ಬುಕ್ ಬಳಸಬಹುದು. ಅದಲ್ಲದೆ ಸಂವೇದ ಈ ಕಲಿಕಾ ಕಾರ್ಯಕ್ರಮದ ಯೂಟ್ಯೂಬ್ ಚಾನೆಲ್ ಒಂದು ವಿಡಿಯೋಗಳ ಲಿಂಕ್ ಗಳನ್ನು ಸಹ ಇಲ್ಲಿ ಬಳಸಿಕೊಂಡು ಈ ಒಂದು ಪರಿಕಲ್ಪನೆಗಳನ್ನ ರಿವಿಷನ್ ಮಾಡ್ಕೋಬೇಕು. ಸೊ ಇದಕ್ಕೆ ಮೌಲ್ಯಮಾಪನ ಚಟುವಟಿಕೆ ಅಂತ ಹೇಳಿ ಕೆಳಗೆ ಇನ್ನು ಮುಂದೆ ಈ ಒಂದು PDF ನಲ್ಲಿ ಚಟುವಟಿಕೆ ಹಾಳೆಗಳನ್ನ ನೀಡಲಾಗಿದೆ. ಹೊಸ ಚಟುವಟಿಕೆ ಹಾಳೆಗಳನ್ನ ಕಂಪ್ಲೀಟ್ ಮಾಡ್ಕೊಂಡ್ ಬಿಟ್ರೆ ವಿದ್ಯಾರ್ಥಿಗಳು ಇದನ್ನ ರಿವಿಷನ್ ಮಾಡ್ಕೊಂಡ ಹಾಗೆ. ಸೊ ಪೂರ್ತಿ ಡೀಟೇಲ್ ಆಗಿಲ್ಲ complete text book. So basic basic ಐಡಿಯಾಗಳನ್ನ ಅಂದ್ರೆ ಮುಂದೆ ಇವರಿಗೆ ಈ 6ನೇ ತರಗತಿಯ ವಿದ್ಯಾರ್ಥಿಗಳು 7ನೇ ತರಗತಿಯ ಗಣಿತ ಲಿಂಕ್ ಆಗೋ ಹಾಗೆ ಇದನ್ನ ಕಂಪ್ಲೀಟ್ ಮಾಡ್ಕೊಳ್ತಾ ಹೋಗ್ಬೇಕು. ಸೊ ಇಲ್ಲಿ ಮೌಲ್ಯಮಾಪನ ಚಟುವಟಿಕೆ ಅಂತ ಹೇಳಿ ತಾವಿಲ್ಲಿ ನೋಡಬಹುದು. ಇದು ನೋಡಿ, ಚಟುವಟಿಕೆ ಹಾಳೆ 1 ಅಂತ ಇಲ್ಲಿ ನೀಡಲಾಗಿದೆ. ಸೊ ಇಲ್ಲಿ ಸಿಂಪಲ್ ಆದಂತ ಪ್ರಶ್ನೆಗಳನ್ನು ನೀಡಲಾಗಿದೆ. ಕೆಲವೊಂದು ಅಂಕಿಗಳನ್ನು ನೀಡುವುದು, ನೆಕ್ಸ್ಟ್ ಅದನ್ನ ಈ ಸಂಖ್ಯೆಗಳನ್ನು ಬಳಸಿ 6 ಅಂಕಿಗಳ ಅತಿ ದೊಡ್ಡ ಸಂಖ್ಯೆ ಆಗಿರ್ಬೋದು, ಅಥವಾ ಇದನ್ನೇ ಕ್ರಿಯೇಟಿವ್ ಮಾಡ್ಕೊಂಡು ತಾವು 3 ಅಂಕಿಗಳ ಒಂದು ಸಂಖ್ಯೆ ಅಂತ ಹೇಳ್ಬೋದು, 4 ಅಂಕಿಗಳ ಸಂಖ್ಯೆ, ಅತಿ ದೊಡ್ಡ ಅತಿ ಚಿಕ್ಕ ಸಂಖ್ಯೆ. ಸೊ ಈ ರೀತಿ ಈ ಒಂದು ಅಭ್ಯಾಸ ಹಾಳೆ ಮುಂದುವರಿಯುತ್ತೆ. ಅದಲ್ಲದೆ ಸಂಕಲನ ಮಾಡುವುದು, ವ್ಯವಕಲನ ಮಾಡುವುದು, ನೆಕ್ಸ್ಟ್ ಸಂಖ್ಯೆಗಳನ್ನ ರಚಿಸಿ ವಿಸ್ತರಿಸಿ ಬರೆಯುವುದು. ಸೊ ಇದೆಲ್ಲ ಈಗಾಗಲೇ ಅವರು ಒಂದು 5ನೇ ತರಗತಿಯಲ್ಲಿ ತಿಳಿದುಕೊಂಡು ಬಿಟ್ಟಿದ್ದಾರೆ. ಇದನ್ನ ಇಲ್ಲಿ ಮತ್ತೊಮ್ಮೆ 6ನೇ ತರಗತಿಯಲ್ಲಿ ಮೊದಲನೇ ವಾರದಲ್ಲಿ ರಿವಿಷನ್ ಮಾಡ್ಕೋಬೇಕು. ಸೊ ಇದು ಮೊದಲನೇ ವಾರ. ಇನ್ನು ಸೆಕೆಂಡ್ ವೀಕ್, ಎರಡನೇ ವಾರ. ಸೊ ಎರಡನೇ ವಾರದಲ್ಲಿ 6ನೇ ತರಗತಿಯ ಮೊದಲನೇ ಒಂದು ಅಧ್ಯಾಯ ಸಂಖ್ಯೆಗಳನ್ನ ತಿಳಿಯುವುದು, ಇದು ಮುಂದುವರಿಯುವುದು. ಇದರಲ್ಲಿ ಸಂಖ್ಯೆಗಳನ್ನ ಅಂದಾಜಿಸುವುದಾಗಲಿ, ರೋಮನ್ ಸಂಖ್ಯೆಯನ್ನು ತಿಳಿದುಕೊಳ್ಳೋದಾಗಲಿ, ಅಲ್ಲದೆ ಒಂದು ಪೂರ್ಣ ಸಂಖ್ಯೆಗಳ ಪರಿಕಲ್ಪನೆ ಸಹ ಇಲ್ಲಿ ನೀಡಲು ತಿಳಿಸಿದೆ. ಸೊ ಎರಡನೇ ವಾರ ಈ ರೀತಿ ಕಾರ್ಯಕ್ರಮ ಮುಂದುವರಿಯುತ್ತೆ. ಸೊ ಇದಕ್ಕೆ ಟೆಕ್ಸ್ಟ್ ಬುಕ್, ವರ್ಕ್ ಬುಕ್ ಅಲ್ಲದೆ ಈ ಕಲಿಕಾ ಕಾರ್ಯಕ್ರಮ ಅಂದರೆ ಸಂವೇದದ ಒಂದು ವಿಡಿಯೋವನ್ನು ಸಹ ಇಲ್ಲಿ ಬಳಸ್ಕೋಬಹುದು. ಅದಕ್ಕೆ ವರ್ಕ್ ಶೀಟ್ ಗಳನ್ನ ಸಹ ನೀಡಲಾಗಿದೆ. ನಾವು ವಿದ್ಯಾರ್ಥಿಗಳಿಗೆ ಮನೆಗೆಲಸವಾಗಿ ಅಭ್ಯಾಸ 1 ಪಾಯಿಂಟ್ ಅನ್ನು ನೀಡಬಹುದು. ಅಲ್ಲದೆ 5 ಮತ್ತು 6 ಸಮಸ್ಯೆಯನ್ನ ಬಿಡಿಸಿಕೊಂಡು ಸೊ ಈ ರೀತಿ ವಿದ್ಯಾರ್ಥಿಗಳಿಗೆ ಈ ಒಂದು ಪರಿಕಲ್ಪನೆಗಳನ್ನ ಕಂಪ್ಲೀಟ್ ಮಾಡಿಕೊಳ್ಳಲು ಹೇಳಬೇಕು. ನೆಕ್ಸ್ಟ್ ತಾವಿಲ್ಲಿ ನೋಡಬಹುದು ಚಟುವಟಿಕೆ ಹಾಳೆ 1, ಸಂಖ್ಯೆಗಳನ್ನ ತಿಳಿಯುವುದು. ಮೊದಲನೇ ವಾರ ರಿವಿಷನ್ ಆಯ್ತು. ಎರಡನೇ ವಾರ ಗಣಿತದ ಮೊದಲನೇ ಪಾಠ. ಸೊ ಇಲ್ಲಿ ಚಿಕ್ಕದು ದೊಡ್ಡದ ಒಂದು ಪರಿಕಲ್ಪನೆಗಳನ್ನ, ಅಲ್ಲದೆ ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಸಂಖ್ಯೆಗಳನ್ನ ಜೋಡಿಸುವುದು. ಸೊ ಇಂತಹ ಎಲ್ಲ ಇಲ್ಲಿ ಸಮಸ್ಯೆಗಳನ್ನು ಬಿಡಿಸಿಕೊಂಡು ವಿದ್ಯಾರ್ಥಿಗಳಿಂದ ಇದರ ಒಂದು ಫೀಡ್ಬ್ಯಾಕ್ ಅನ್ನ ಪಡೆದುಕೊಳ್ಳುವುದೇ ಚಟುವಟಿಕೆ ಹಾಳೆ 1. ಇನ್ನು ಫ್ರೆಂಡ್ಸ್, ಮೂರನೇ ವಾರದಲ್ಲಿ ಪೂರ್ಣ ಸಂಖ್ಯೆಗಳು, ನೆಕ್ಸ್ಟ್ ಅದರಲ್ಲಿ ಆವೃತ ಗುಣ, ನೆಕ್ಸ್ಟ್ ಸಂಕಲನ, ವ್ಯವಕಲನ, ಗುಣಾಕಾರ. ಸೊ ಈ ಆವೃತ ಗುಣ ಯಾವ ಒಂದು ಕ್ರಿಯೆಯಲ್ಲಿ ಹೊಂದಿದೆ ಅಂದ್ರೆ ಸಂಕಲನದಲ್ಲಿ ಆವೃತ ಗುಣ ಹೊಂದಿದೆಯೇ, ವ್ಯವಕಲನದಲ್ಲಿ ಹೊಂದಿದೆಯೇ, ಗುಣಾಕಾರದಲ್ಲಿ ಹೊಂದಿದೆಯೇ ಅಥವಾ ಇಲ್ಲ, ಇದನ್ನೆಲ್ಲ. ಅದಲ್ಲದೆ ಭಾಗಾಕಾರದಲ್ಲಿ ಸಹ ಆವೃತ ಗುಣ ಹೊಂದಿದೆ ಅಥವಾ ಇಲ್ಲ, ಅದಲ್ಲದೆ ಸಹವರ್ತನೆ ಗುಣ, ಪರಿವರ್ತನೆ ಗುಣ, ಇವುಗಳನ್ನ ಪೂರ್ಣ ಸಂಖ್ಯೆ ಮೇಲೆ ಪರೀಕ್ಷೆ ಮಾಡಿಕೊಂಡು ಪೂರ್ಣ ಸಂಖ್ಯೆಯನ್ನ ತಿಳಿದುಕೊಳ್ಳುವುದೇ ಮೂರನೇ ವಾರದ ಒಂದು ಕ್ರಿಯೆ. ಸೊ ಇದು ಮೂರನೇ ವಾರದ ಒಂದು ಕಲಿಕೆಯ ಅಂಶಗಳು 6ನೇ ತರಗತಿ ಗಣಿತಕ್ಕೆ ಸಂಬಂಧಪಟ್ಟಂತೆ. ಸೊ ವಿದ್ಯಾರ್ಥಿಗಳ ಮೂರನೇ ವಾರ ಒಂದು ಕಂಪ್ಲೀಟ್ ಆದ್ಮೇಲೆ ಇದು ಚಟುವಟಿಕೆ ಹಾಳೆ 1, ಅದೇ ರೀತಿ ಚಟುವಟಿಕೆ ಹಾಳೆ 2. ಸೊ ಈ ರೀತಿ ಚಟುವಟಿಕೆಗಳನ್ನು ಕಂಪ್ಲೀಟ್ ಮಾಡ್ಕೊಂಡ್ ಬಿಟ್ರೆ ಪೂರ್ಣ ಸಂಖ್ಯೆ ಒಂದು ಐಡಿಯಾ ಅವರಿಗೆ ಬಂದ ಹಾಗೆ. ಸೊ ಈ ಸಂಖ್ಯಾ ರೇಖೆ ಒಂದು ಪರಿಕಲ್ಪನೆ ಆಗಿರ್ಬೋದು, ಈ ರೀತಿ ಕಂಪ್ಲೀಟ್ ಆಗಿ ವಿದ್ಯಾರ್ಥಿಗಳು ಇದನ್ನ ಕಂಪ್ಲೀಟ್ ಮಾಡ್ಕೊಳ್ತಾ ಹೋಗ್ಬೇಕು. ಸೊ ಈಗ ಮೂರನೇ ವಾರ ಕಂಪ್ಲೀಟ್ ಆಯ್ತು. ಇನ್ನು ಕೊನೆಯ ವಾರದಲ್ಲಿ, ಇನ್ನು ನಾಲ್ಕನೇ ಒಂದು ವಾರದಲ್ಲಿ ಸಂಖ್ಯೆಗಳೊಂದಿಗೆ ಆಟ. ಸೊ ಈ ಒಂದು ಅಧ್ಯಾಯದಲ್ಲಿ ಈ ಅಪವರ್ತನ, ಅಪವರ್ತ್ಯ ಇವುಗಳನ್ನ ತಿಳಿದುಕೊಳ್ಳುವುದು, ಅದಲ್ಲದೆ ಭಾಜ್ಯ, ಅವಿಭಾಜ್ಯ ಸಂಖ್ಯೆಗಳು ಇವುಗಳ ಕುರಿತು, ಅದಲ್ಲದೆ ಈ ಮ ಸ ಅ ಲ ಸ ಈ ರೀತಿ ಹೈಲೈಟ್ ಮಾಡಿದಂತ ಈ ಒಂದು ಪಾಯಿಂಟ್ಗಳನ್ನ ತಿಳಿದುಕೊಳ್ಳುವುದೇ 6ನೇ ತರಗತಿಯ ಜನವರಿಯ 4ನೇ ವಾರದ ಒಂದು ಕಲಿಕಾಂಶಗಳು. ಸೊ ಇದನ್ನ ತಿಳಿದುಕೊಂಡ್ಮೇಲೆ ಅಭ್ಯಾಸ ಹಾಳೆ 1 ಈ 4ನೇ ವಾರಕ್ಕೆ ಸಂಬಂಧಪಟ್ಟಂತೆ ಇದನ್ನ ಕಂಪ್ಲೀಟ್ ಮಾಡಿಕೊಳ್ಳುವುದು. ಸೊ ಈ ರೀತಿ ಹಂತ ಹಂತವಾಗಿ ಪ್ರತಿ ವಾರ ವಿದ್ಯಾರ್ಥಿಗಳು ಹೊಸ ಹೊಸ ಐಡಿಯಾಗಳನ್ನ ಕಂಪ್ಲೀಟ್ ಮಾಡ್ಕೊಳ್ತಾ ಹೋಗುವರು. ಸೊ ಇದು ಫ್ರೆಂಡ್ಸ್ Vidyagama 2. ಸೊ 6ನೇ ತರಗತಿಗೆ ಎಲ್ಲ ಒಂದು ಐಡಿಯಾಗಳನ್ನ ಕಂಪ್ಲೀಟ್ ಮಾಡ್ಕೋಬೇಕು, ತಿಳಿತಲ್ಲ. ಸೊ ಇದೇ ರೀತಿ ವಿಜ್ಞಾನ ಹಾಗೂ ಉಳಿದ ವಿಷಯಗಳಿಗೆ ಸಂಬಂಧಪಟ್ಟಂತ ವಿಡಿಯೋಗಳು ಸಹ ನಮ್ಮ ಚಾನಲ್ ಬರ್ತಾ ಇರುತ್ತವೆ. ಈ PDF ನ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿಂದ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಸಾಧ್ಯ ಆದರೆ ಪ್ರಿಂಟ್ ಆಗಿರ್ಬೋದು ಅಥವಾ ವಿದ್ಯಾರ್ಥಿಗಳಿಗೆ ಡಿಕ್ಟೇಟ್ ಮಾಡಿ ಇದನ್ನ ಚಟುವಟಿಕೆಗಳನ್ನ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಸೊ ಈ ರೀತಿ ಮೌಲ್ಯಮಾಪನ ಮಾಡ್ತಾ ವಿದ್ಯಾಗಮ ಮುಂದುವರಿಯುತ್ತೆ. ಸೊ ಇದೇ ರೀತಿ ಉಳಿದ ವಿಷಯಗಳನ್ನು ಸಹ ನಮ್ಮ ಚಾನಲ್ ಅಲ್ಲಿ ತಾವು ಲಿಂಕ್ ನಲ್ಲಿ ಕೆಳಗೆ ಡಿಸ್ಕ್ರಿಪ್ಷನ್ ಹೋಗಿ ನೋಡ್ಕೋಬಹುದು. ಸೊ ಇಂಥ ಬಹಳಷ್ಟು ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋವನ್ನ ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.